ಸ್ನೇಹಿತರೆ, ಇವತ್ತು ವಿಶೇಷವಾಗಿ ನಾನು ಹುಳಿ ನುಚ್ಚು ಮಾಡೋದನ್ನು ಹೇಳ್ಕೊಡ್ತೀನಿ. ಇದು ಆರೋಗ್ಯಕ್ಕೆ ಬಹಳನೇ ಒಳ್ಳೆಯದು. ಇದನ್ನು ಹೆಂಗೆ ಮಾಡೋದು, ಅದರಲ್ಲೂ ಈ ಬೇಸಿಗೆ ಕಾಲದಲ್ಲಿ ನಿತ್ಯ ಮಾಡಿಕೊಂಡು ಕುಡಿತಾ ಇದ್ದರೆ ಆರೋಗ್ಯಕ್ಕೆ ಬಹಳನೇ ಒಳ್ಳೆಯದು ಅಂಥೇಳಿ ಇದನ್ನು ನಾವು ಶ್ರಾವಣ ಮಾಸದಲ್ಲಿ ಮಹಾಲಕ್ಷ್ಮೀ ದೇವಿಗೆ ನೈವೇದ್ಯವನ್ನು ಮಾಡ್ತೇವೆ. ಹಾಡಲ್ಲಿ ಹೇಳೋ ಹಾಗೆ ಹಿಟ್ಟಿನ ಕಡಬು ಹಿಂಡಿ ಪಲ್ಯವನೇ ಮಾಡಿ ಚೆಳ್ಳು ಗಾಣೆ ದಣ್ಣೆಯನು ನುಚ್ಚು ಮಜ್ಜಿಗೆ ಹುಳಿಯ ತಳಿಯ ಕಟ್ಟಂಬಲಿ ಇಟ್ಟರು ನೈವೇದ್ಯಕ್ಕೆ. ಇದು ಮಹಾಲಕ್ಷ್ಮಿಗೆ ಅತ್ಯಂತ ಪ್ರಿಯ ಅಂತೆ. ಈ ಬೇಸಿಗೆ ಕಾಲದಲ್ಲಿ ನಮಗೂ ಕೂಡ ಬಹಳನೇ ಒಳ್ಳೆಯದು. ಇದನ್ನು ಹೆಂಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ ಬರ್ರಿ. ನಾನು 4 ಮಂದಿಗಾಗುವಷ್ಟು ಮಾಡ್ಲಿಕತ್ತೀನಿ. ಹೀಗಾಗಿ ಒಂದು ಸಣ್ಣ ಬಟ್ಲಲ್ಲಿ, ಅಂದರೆ ಸಾಂಬಾರು ಬಟ್ಲ ಇರ್ತದಲ್ಲ ಮನೆಯೊಳಗೆ, ಆ ಬಟ್ಲದಲ್ಲಿ ಅರ್ಧಕ್ಕಿಂತ ಸ್ವಲ್ಪ ಜಾಸ್ತಿ ಜೋಳ ತೊಗೊಂಡೇನಿ. ಜೋಳ ಅಂದರೆ ಎಲ್ಲರಿಗೂ ಗೊತ್ತೇ ಇರ್ತದೆ ಹೆಂಗೆ ಇರ್ತದೆ ಅಂಥೇಳಿ. ಈಗ ನಾವು ಸಾದಾ ಭಕ್ರಿ ಮಾಡಲಿಕ್ಕೆ ಜೋಳ ತರ್ತೇವಲ್ಲ, ಅದೇ ಜೋಳ ಇದು. ಅಂದ್ರೆ ಕೆಲವರು ರೊಟ್ಟಿ ಅಂತ ಹೇಳ್ತೀರಿ. ಈ ಜೋಳನ ನಾವು ಸ್ವಚ್ಛವಾಗಿ ತೊಳೆದು ಬಿಡಬೇಕು. ಈ ಜೋಳದ ಕಾಳು ಇರ್ತದಲ್ಲ, ಅದನ್ನು ಒಂದು ಪಾತ್ರೆಗೆ ಹಾಕ್ಕೊಂಡು ನೀರು ಹಾಕ್ಕೊಂಡು ಸ್ವಚ್ಛವಾಗಿ ತೊಳೆದು ನಂತರ ಅದನ್ನು ಬಸಿ ಇಟ್ಕೊಂಡು ಬಿಡಬೇಕು. ಅಂದರೆ ನೀರು ಹರಿದು ಹೋಗಬೇಕಾದ್ರೆ ಇನ್ನೂ ಎಲ್ಲ ಈ ರೀತಿ ಒಂದು ಇದರೊಳಗಡೆ ನೀರು ಬಸಿದು ಹೋಗಲಿಕ್ಕೆ ಇಟ್ಕೊಂಡು ಬಿಡಬೇಕು. ಈ ನೀರು ಬಸಿದು ಹೋಗೋ ತನಕ ನಾವು ಇದಕ್ಕೆ ಹುಳಿ ರೆಡಿ ಮಾಡ್ಕೋಬೇಕು. ನಿಮ್ಮ ಮನೆಯೊಳಗೆ 2 ವಾಟಕ ಮೊಸರಿದ್ರೆ ಅದನ್ನು ಚೆಂದಾಗಿ ಕಡ್ದು ಈ ರೀತಿ ಮಜ್ಜಿಗೆ ಮಾಡಿ ಇಟ್ಕೊಳ್ಬೇಕು. ಅಥವಾ ಕೆನೆ ಕಡ್ದಿದ್ದ ಮಜ್ಜಿಗೆ ಬಂದಿರ್ತದಲ್ಲ, ಅದರಲ್ಲೇನೂ ಸಹ ಮಾಡ್ಕೊಳ್ಬೋದು. 2 ವಾಟಕ ಮೊಸರು ಇತ್ತಂದ್ರೆ ಅದನ್ನು ಚಂದ ಕಡಿದು ಬಿಡಬೇಕು. ನೀರು ಹಾಕಿ ಈ ಅಳತಿ ಮಾಡಿ ಇಟ್ಕೊಳ್ಬೇಕು ನೋಡ್ರಿ. ಈ ರೀತಿ ಸ್ವಲ್ಪ ಹುಳಿ ಇದ್ರೆ ಭಾಳ ರುಚಿ ಆಗ್ತದ, ಸಪ್ಪ ಮಜ್ಜಿಗೆ ಇದ್ರೂ ನಡೀತದ. ಅದಕ್ಕೆ ಹಾಕಲಿಕ್ಕೆ 1 ಮೆಣಸಿನ್ಕಾಯಿ, ಸ್ವಲ್ಪ ಜೀರಿಗೆ ಮತ್ತು ಇಷ್ಟು ಹಸಿ ಶುಂಠಿ ಆದ್ರೆ ಸಾಕು. ಇದನ್ನು ಕುಟ್ಟಿ ಇಟ್ಕೊಂಡ್ಬಿಡ್ಬೇಕು. ಈಗ ಆ ಏನು ಬಸ್ದಿಟ್ಟಿದ್ವಲ್ಲ ಜೋಳ, ಅದನ್ನು ಮಿಕ್ಸರ್ಗೆ ಹಾಕ್ಕೊಳ್ಬೇಕು. ಮಿಕ್ಸರ್ಗೆ ಹಾಕ್ಕೊಂಡು ತರಿ ತರಿಯಾಗಿ, ಅಂದ್ರೆ ಉಪ್ಪಿಟ್ಟಿನ ರವೆ ಇರ್ತದಲ್ಲ, ಆ ಥರ ಮಿಕ್ಸರ್ ಮಾಡ್ಕೋಬೇಕು. ಭಾಳ ಹಿಟ್ಟಾಗಬಾರ್ದು, ಉಪ್ಪಿಟ್ಟಿನ ರವೆ ಆದ್ರೆ ಅಷ್ಟು ಆದ್ರೆ ಸಾಕು. ಇಷ್ಟು ಮಾಡ್ಕೊಂಡ್ಮೇಲೆ ಈಗ ರೆಡಿ ಮಾಡ್ಕೊಳ್ಳೋಂತ ಹೆಂಗಂತ ಹೇಳ್ತೇನೆ. ಒಂದು ದಪ್ಪ ತಳದ ಪಾತ್ರೆ ಇರಬೇಕು, ಯಾಕಂದ್ರೆ ಚಂದ ಕುದಿಬೇಕಾಗ್ತದೆ. ಈಗ ನಾವು ಏನು ಮಜ್ಜಿಗೆ ಮಾಡಿ ಇಟ್ಕೊಂಡ್ವಲ್ಲ, ಅದನ್ನು ಈ ಒಂದು ಕುಕ್ಕರಿನ ತಳ ಯಾವಾಗಲೂ ದಪ್ಪ ಇರ್ತದಲ್ಲ, ಹೀಗಾಗಿ ಕುಕ್ಕರ್ನೊಳಗೆ ಚಂದಾಗಿ ಬೇಯಿಸ್ಬೇಕಾಗ್ತದೆ. ಈಗ ಅದನ್ನಷ್ಟು ಮಜ್ಜಿಗೆ ಇರ್ತದಲ್ಲ ಹಾಕ್ಕೊಂಡೆ. ಒಂದು ಲೋಟ ಮಜ್ಜಿಗೆ ಮಾತ್ರ ತೆಗೆದಿಟ್ಕೊಂಡೆ, ಯಾಕಂದ್ರೆ ಕುಡಿಲಿಕ್ಕದು ಯಾರಿಗಾದ್ರೂ ಬೇಕು ಅಂದರೆ ಇರಲಿ ಅಂಥೇಳಿ. ಈಗ ಇಷ್ಟು ಮಜ್ಜಿಗೆಯನ್ನು ನಾ ಹಾಕ್ಕೊಂಡೆ ನೋಡ್ರಿ. ಈಗ ಇದನ್ನು ಗ್ಯಾಸ್ ಹೊತ್ತಿಸ್ಬೇಕು. ಸಣ್ಣ ಉರಿ ಒಳಗೆ ಸ್ವಲ್ಪ ನೀರು, ಅಂದ್ರೆ ಅದು ಎಸರು ಬರಬೇಕು ಅಂತ ಹೇಳ್ತೀವಿ. ಸ್ವಲ್ಪ ಎಸರು ಬಂದರೆ ಸಾಕು. ಈಗ ನಾವು ಮಾಡಿ ಇಟ್ಕೊಂಡಿದ್ವಲ್ಲ ಆ ಪುಡಿ, ಜಾರ್ನೊಳಗಿನ ಪುಡಿ, ಅದನ್ನಷ್ಟು ಹಾಕ್ಕೊಂಡೆ ನೋಡ್ರಿ. ಈಗ ಸ್ವಲ್ಪ ಎಸರು ಬಂದಮೇಲೆ ಅದನ್ನಷ್ಟು ಹಾಕ್ಕೊಂಡು ನೀಟಾಗಿ ಕೈ ಆಡಿಸ್ಬೇಕು. ಈ ರೀತಿ ನೀಟಾಗಿ ಅದು ಒಂಚೂರು ಗಂಟಾಗಬಾರ್ದು, ಆ ರೀತಿ ಕೈ ಆಡಿಸ್ತಾ ಇರಬೇಕು.
ಈ ರೀತಿ ಒಂಚೂರು ಗಂಟು ಮಾಡಲಿಕ್ಕೆ ಕೊಡಬಾರ್ದು. ಈಗ ಜೀರಿಗೆ ಮತ್ತು ಹಸಿಮೆಣ್ಸಿನ್ಕಾಯಿ, ಹಸಿ ಶುಂಠಿ ಎಲ್ಲ ಕುಟ್ಟಿಟ್ಕೊಂಡಿರ್ತೇವಲ್ಲ, ಅದನ್ನು ಸಹ ಈಗ ಸೇರಿಸ್ಬಿಡ್ಬೇಕು. ಜೀರಿಗೆ ಯಾಕೆ ಹಾಕ್ತೇವೆ ಅಂದರೆ ಅದು ತಂಪು ಅಂತ ಹೇಳ್ತೇವೆ, ದೇಹಕ್ಕೆ ತಂಪನ್ನು ಕೊಡ್ತದೆ ಅಂತ ಹೇಳಿ. ಮತ್ತು ಹಸಿ ಶುಂಠಿ ಪಿತ್ತ ಆಗೋದಿಲ್ಲ, ಈ ಬಿಸಿಲಿಗೆ ಬಹಳ ಪಿತ್ತ ಆಗ್ತದಲ್ಲ, ಪಿತ್ತ ಆಗಬಾರ್ದು ಅಂಥೇಳಿ ಹಸಿ ಶುಂಠಿ ಹಾಕ್ತೇವೆ. ಹಸಿ ಶುಂಠಿ ಒಂದೇ ಮೆಣಸಿನ್ಕಾಯಿ, ಮೆಣಸಿನ್ಕಾಯಿ ಭಾಳ ಹಾಕಬಾರ್ದು, ಖಾರ ಆಗ್ತದೆ. ಈ ರೀತಿ ತಿರುಗ್ತಾ ಇರಬೇಕು. ನಂತರ ಅದು ಚಂದ ಕುದಿಲಿಕ್ಕೆ ಶುರು ಆಗ್ತದೆ. ಸ್ವಲ್ಪ ಹೊತ್ತು ಚಲೋತ್ನಾಗೆ ಕುದಿಬೇಕು, ಯಾಕಂದ್ರೆ ಜೋಳದ ಒಂದು ರವೆ ಇರ್ತದೆ ಅದ್ರೊಳಗೆ, ಅದು ಕುದಿಬೇಕು ಚೆಂದಾಗಿ, ಅದು ಬೇಯಬೇಕು. ಸರಿಯಾಗಿ ಬೆಂದರೆ ಮಾತ್ರ ಅದು ಆರೋಗ್ಯಕ್ಕೆ ಬಹಳನೇ ಒಳ್ಳೆಯದು. ಸರಿಯಾಗಿ ಕುದಿಸ್ಬೇಕು ನೋಡ್ರಿ, ಈ ರೀತಿ ಚಂದ ಕುದಿಬೇಕು. ಮಧ್ಯ ಮಧ್ಯದಲ್ಲಿ ನಾವು ಕೈ ಆಡಿಸ್ತಾನೆ ಇರಬೇಕು, ಯಾಕಂದ್ರೆ ಅದು ಉಕ್ಕಿ ಹರಿತದ, ಉಕ್ಕಿ ಹರಿಲಿಕ್ಕೆ ಕೊಡಬಾರ್ದು. ಮಧ್ಯದಲ್ಲಿ ಈ ರೀತಿ ಕೈ ಆಡಿಸ್ಬೇಕು. ಇದನ್ನು ನಾವು ಉಪ್ಪು ಊಟಕ್ಕೆ ಕೂತಾಗ ಯಾರು ತಟ್ಟೆಯಲ್ಲಿ ಹಾಕ್ತೀವಲ್ಲ ಅವರೇ ಬೇಕಂದರೆ ಉಪ್ಪು ಹಾಕ್ಕೊಳ್ತಾರೆ, ನಾವು ಉಪ್ಪು ಹಾಕಿರೋದಿಲ್ಲ ಇದಕ್ಕೆ, ಯಾಕಂದರೆ ನೈವೇದ್ಯ ಮಾಡಬೇಕಾದ್ರೆ ಉಪ್ಪು ಹಾಕೋದಿಲ್ಲ. ಹಿಂಗಾಗಿ ಇದಕ್ಕೆ ನಾವು ಉಪ್ಪು ಹಾಕ್ಲಾರ್ದೆ ಹಾಗೆ ಮಾಡಿರ್ತೀವಿ. ಊಟಕ್ಕೆ ಕೂತಾಗ ಎಷ್ಟು ಬೇಕೋ ಅಷ್ಟು ಅವರೇ ಉಪ್ಪು ಕಲಿಸ್ಕೊಂಡು ಕುಡಿತಾರೆ. ಇದು ಕುಡಿಲಿಕ್ಕೆ ಅಂತಲೇ ಮಾಡ್ತೇವೆ ಹೆಚ್ಚಾಗಿ. ಇದು ದೇಹನ ತಂಪು ಇಡ್ತದೆ ಅಂಥೇಳಿ ಈ ಬೇಸಿಗೆ ಕಾಲದಲ್ಲಿ. ಮತ್ತು ಯಾರು ಅನ್ನ ಊಟ ಮಾಡೋದಿಲ್ಲೋ ಅವ್ರು ಏನು ಮಾಡ್ತಾರೆ, ಈ ಜೋಳದ ನುಚ್ಚು ಮಾಡಿಕೊಂಡು ಅದಕ್ಕೆ ಹುಳಿ ಹಾಕ್ಕೊಂಡು ತಿಂತಾರೆ ಅಥವಾ ಮೊಸರು ಹಾಕ್ಕೊಂಡು ಊಟ ಮಾಡ್ತಾರೆ. ಇದು ಬಹಳನೇ ಆರೋಗ್ಯಕರವಾಗಿರುವಂಥ ಒಂದು ಅಡುಗೆ ಅಂತ ನಾವು ಹೇಳ್ತೇವೆ. ಈ ಒಂದು ಉತ್ತರ ಕರ್ನಾಟಕದಲ್ಲಿ ಯಾರದೇ ಮನೆಗೆ ಹೋದರೂ ನುಚ್ಚು ಕಟ್ಟಂಬಲೆ ಇದ್ದೇ ಇರ್ತದೆ. ಇಷ್ಟು ಮಾಡಿ ಮಹಾಲಕ್ಷ್ಮಿಗೆ ನೈವೇದ್ಯಕ್ಕೆ ಇಟ್ಟಿರ್ತೇವೆ ನಾವು. ಇದ್ರ ಜೊತೆ ಭಕ್ರಿ, ಪುಂಡಿ ಪಲ್ಯ, ಹಿಂಡಿ ಪಲ್ಯ, ಹಿಟ್ಟಿನ ಕಡುಬು ಇವನ್ನೆಲ್ಲ ಮಾಡಿ ಮಹಾಲಕ್ಷ್ಮಿಗೆ ಸಂಪತ್ ಶನಿವಾರ ದಿವಸ ನೈವೇದ್ಯ ತೋರಿಸ್ತೇವೆ. ಇದು ಭಾಳನೇ ಶ್ರೇಷ್ಠವಾದ ಅಡುಗೆ ಅಂಥೇಳಿ ನೀವು ಸಹ ಇದನ್ನು ಮಾಡಿ ಒಂದು ಸಲ ಕುಡಿದು ನನಗೆ ಕಮೆಂಟ್ಸ್ ಹಾಕ್ರಿ ಹೆಂಗಿತ್ತು ಅಂಥೇಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.